ಹೊಸಕೋಟೆ ಟೌನ್ ಬಿಜೆಪಿ ಅಧ್ಯಕ್ಷರು ಹಾಗೂ ವಹನಿಕುಲ ತಿಗಳ ಸಮುದಾಯದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್ ರವರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷದ ಶಾಸಕರಾದ ಶರತ್ ಬಚ್ಚೇಗೌಡರ ಬೆಂಬಲಕ್ಕೆ ನಿಂತಿದ್ದಾರೆ. ಹೊಸಕೋಟೆ ತಾಲೂಕಿನ ಬೆಂಡಿಗಾನಹಳ್ಳಿ ಗ್ರಾಮದಲ್ಲಿ ನಡೆದ ಶಾಸಕ ಶರತ್ ಬಚ್ಚೇಗೌಡರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿ ಜಯರಾಜ್ ರವರು ಭಾಗವಹಿಸಿ ಶಾಸಕ ಶರತ್ ಬಚ್ಚೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಕಳೆದ 20 ವರ್ಷಗಳ ಕಾಲ BN Bachegowda ಹಾಗೂ BV ಬೈರೇಗೌಡರ ಜೊತೆಯಲ್ಲಿಯೇ ಕೆಲಸ ಮಾಡಿದ್ದೇನೆ. ಆದರೆ ನಾನು ಕೆಲ ದಿನಗಳ ಹಿಂದೆ ಬಿಜೆಪಿ ಪಕ್ಷದಲ್ಲೇ ಉಳಿದುಕೊಂಡು ಅಲ್ಲಿ ಕೆಲಸ ಮಾಡಿದ್ದೆ. ಆದರೆ ಇನ್ನು ಮುಂದೆ ನಾನು ಶಾಸಕ ಶರತ್ ಬಚ್ಚೇಗೌಡ ಹಾಗೂ BV Byregowda ಸೇರಿದಂತೆ ಬೆಂಡಿಗಾನಹಳ್ಳಿ ಕುಟುಂಬದವರ ಜೊತೆಯಲ್ಲಿಯೇ ಇರುತ್ತೇನೆ. ಅವರು ಯಾವ ಪಕ್ಷಕ್ಕೆ ಹೋದರೂ ಸಹ ಅವರ ಜೊತೆಯಲ್ಲಿಯೇ ಇದ್ದು ಕೆಲಸ ಮಾಡ್ತೇನೆ ಎಂದು ತಿಳಿಸಿದರು.
20 ವರ್ಷ ಬೈರೇಗೌಡರ ಜೊತೆ, ಬಚ್ಚೇಗೌಡರ ಜೊತೆ ಕೆಲಸ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯಲ್ಲೇ ಉಳ್ಕೊಂಡು ಆ ಪಾರ್ಟಿಯಲ್ಲೇ ಇದ್ವಿ. ಇನ್ನು ಮುಂದೆ BV ಬೈರೇಗೌಡರ ಜೊತೆ, ಬೆಂಡಿಗಾನಹಳ್ಳಿ ಕುಟುಂಬದ ಜೊತೆ, ಅವ್ರು ಯಾವುದೇ ಪಾರ್ಟಿಗೆ ಹೋಗಲಿ, ಪಾರ್ಟಿಗಿಂತ ಮುಖ್ಯವಾಗಿ ಬೆಂಡಿಗಾನಹಳ್ಳಿ ಕುಟುಂಬವ್ರ ಜೊತೆ, ಬೈರೇಗೌಡರ ಜೊತೆ ಸದಾ ಇರ್ತೇವೆ ಇನ್ಮೇಲೆ. ಮತ್ತು ಏನು ಶರತ್ ಬಚ್ಚೇಗೌಡರು ಹುಟ್ಟುಹಬ್ಬ, ಅವ್ರಿಗೆ ದೇವರು ಆಯುರಾರೋಗ್ಯ ಕೊಡಲಿ. ಇನ್ಮೇಲೆ ಅವ್ರ ಜೊತೆ ಇರ್ತೀವಿ.
ಇನ್ನು ಡಾಕ್ಟರ್ ಸಿ ಜಯರಾಜ್ ರವರು ಆಗಮಿಸಿದ ಸಂದರ್ಭದಲ್ಲಿ ಉದ್ಯಮಿಗಳಾದ BV ಬೈರೇಗೌಡರವರು ಪ್ರತಿಕ್ರಿಯೆ ನೀಡಿ, ಈ ಹಿಂದೆ ಹೊಸಕೋಟೆ ನಗರದಲ್ಲಿ ನಾವು ಸಾಕಷ್ಟು ಬಲವಾಗಿ ಇದ್ದೆವು. ಆದರೆ ಈಗ ನಮ್ಮ ಹಳೆಯ ಸ್ನೇಹಿತರೆಲ್ಲ ವಾಪಸ್ ಬಂದಿದ್ದು, ಇದರಿಂದ ಮುಂದಿನ ದಿನಗಳಲ್ಲಿ ನಾವು ಇನ್ನಷ್ಟು ಬಲವಾಗಿ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಶರತ್ ಬಚ್ಚೇಗೌಡರಿಗೆ ಹುಟ್ಟಿದ ಹಬ್ಬದ ಶುಭಾಶಯ. ದೀರ್ಘ ಅಧಿಕಾರ ಕೊಟ್ಟು ಈಗ ಏನು ನಮ್ಮ ಸ್ನೇಹಿತರು ಬಂದವ್ರೆ, ಟೌನಲ್ಲಿ ನಮ್ಮ ಸ್ನೇಹಿತರು, ಹಳೆ ಸ್ನೇಹಿತರೆಲ್ಲ ಒಟ್ಟುಗೂಡಿದ್ದೀರಿ. ಆಗ ನಾವು ಬಲವಾಗಿದ್ರಿ, ಇವಾಗ ಇನ್ನು ಮುಂದೆ ಇನ್ನೂ ಬಲವಾಗಿ ಆಗ್ತೀರಿ ಅಂತ ಹೇಳಿ ಸಂತೋಷ ಆಯ್ತು ಇವರೆಲ್ಲ ಬಂದಿರೋದು.
ಬೈರೇಗೌಡರಿಗೆ.